ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. I Sarita cook and ವ್ಲಾಗ್ಸಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ವಿಶೇಷದಲ್ಲಿ ವಿಶೇಷವಾಗಿರುವ ಒಂದು ವಿಡಿಯೋ ಮಾಡಿದ್ದೇನೆ, ಒಂದು ಮದುವೆ ಬಗ್ಗೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಪ್ರೋತ್ಸಾಹ ಎಲ್ಲವೂ ನನ್ನ ವಿಡಿಯೋದ ಮೇಲೆ ಇರಲಿ. ನಾನು ಯಾರು ಅಂತ ನಿಮ್ಗೆ ಗೊತ್ತಿಲ್ಲಲ್ವ, ಹಾಗಾಗಿ ನನ್ನ ವಿಡಿಯೋದ ಮೇಲೆ ಇರಲಿ. ನೀವೆಲ್ಲರೂ ನೋಡಿ ನನಗೆ ಪ್ರೋತ್ಸಾಹ ಕೊಡಿ. ಇವತ್ತೊಂದು ನಾನು ಮದುವೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಮದುವೆ ಅಂದರೆ ಏನು ಹೇಳಿ, ಸ್ವರ್ಗದಲ್ಲೇ ನಿಶ್ಚಯವಾಗಿರೋದು ಅಂತ ಹೇಳ್ತಾರಲ್ವ, ಅದು ನಿಜನೂ ಆಗಿರ್ಬೋದು. ಅಂದರೆ ಇದರಲ್ಲಿ ಶ್ರೀಮಂತರು, ಬಡವರು, ಕೋಟ್ಯಾಧೀಶ್ವರರು ಅಥವಾ ಏನು ಹೇಳೋದು ಮಧ್ಯಮ ವರ್ಗದವರು, ಕಡು ಬಡವರು, ಹೀಗೆ ಅಂತೆಲ್ಲ ಪ್ರತಿಯೊಂದು ಹೆಣ್ಣು ಗಂಡನ್ನು ಆ ದೇವರೇ ಏನು ಹೇಳೋದು ಸೃಷ್ಟಿ ಮಾಡಿರ್ಬೋದು ಆ ಜೋಡಿನ. ಆದರೆ ಮದುವೆಯನ್ನು, ಮದುವೆಯ ನಂತರದ ಜೀವನವನ್ನು ಸ್ವರ್ಗ ನರಕ ಎಲ್ಲ ಮಾಡೋದು ನಮ್ಮ ಕೈಯಲ್ಲಿದೆ. ಕೆಲವರ ಬದುಕು ತುಂಬ ಸ್ವರ್ಗಕ್ಕಿಂತಲೂ ಮಿಗಿಲಾಗಿರುತ್ತೆ, ಇನ್ನು ಕೆಲವರ ಬದುಕು ನರಕಕ್ಕಿಂತಲೂ ಕಡೆಯಾಗಿರುತ್ತೆ. ಅದಕ್ಕೆ ಕಾರಣ ಒಂದು ಗಂಡು ಹೆಣ್ಣು, ಮತ್ತು ಗಂಡಿನ ಕಡೆಯವರು, ಮನ್ ಹೆಣ್ಣಿನ ಕಡೆಯವರು, ಈ ಸುತ್ತ ಇರುವ ಎಷ್ಟು ಜನರೇ ಈ ಮದುವೆ ಮುರಿದು ಬೀಳಲಿಕ್ಕೆ ಕಾರಣ, ಮತ್ತು ಮದುವೆ ಜೀವನ ಹಾಳಾಗಲಿಕ್ಕೂ ಕಾರಣ, ಮದುವೆ ಜೀವನ ಸಂತೋಷದಿಂದ ಎಲ್ಲೋ ನಿಂತಿರಲು ಕೂಡ ಕಾರಣ ಈ ಒಂದು ಗಂಡು ಹೆಣ್ಣು ಮತ್ತು ಎರಡು ಕುಟುಂಬಗಳು ಅಲ್ವಾ. ಎಲ್ಲರ ಮದುವೆ ಕೂಡ ಸಕ್ಸಸ್ ಆಗಬೇಕು ಅಂತ ಇಲ್ಲ. ನಮ್ಮ ಕೆಲವು ನಮ್ಮ ವಿಧಿ ಬರಹ ಅಂತಲೂ ಕೂಡ ಹೇಳ್ಬೋದು. ಕೆಲವರು ತುಂಬ ಖುಷಿಯಾಗಿದ್ದರೆ, ಇನ್ನು ಕೆಲವರು ಬೇರೆ ಬೇರೆ ಆಗಿರ್ತಾರೆ ಮದುವೆ ಆದಮೇಲೆ. ಇನ್ನು ಕೆಲವರು ಬೂದಿ ಮುಚ್ಚಿದ ಕೆಂಡ ಥರ ಜೀವನ ಮುಗಿಸ್ಬೇಕಲ್ವ, ಜೀವನ ಸಾಗಿಸಬೇಕಲ್ಲ, ಹಾಗೆ ಹೊಂದಿಕೊಂಡು ಹೋಗ್ತಾರೆ. ಹೆಚ್ಚಿನ ಜನರೆಲ್ಲ ಮಕ್ಕಳಿಗೋಸ್ಕರ ಹೊಂದಿಕೊಂಡು ಹೋಗುವವರು. ಆದರೆ ನೋಡಿ, ಕೆಲವು ಅಪರೂಪದಲ್ಲಿ ಅಪರೂಪ ಜೋಡಿಯನ್ನು ನೋಡಿದಾಗ ನಮಗೆ ಇದು ದೇವರೇ ಸೃಷ್ಟಿ ಮಾಡಿರ್ಬೋದು ಈ ಜೋಡಿಯನ್ನು ಅಂತ ಅನ್ನಿಸ್ತಾ ಇದೆ. ಅಂಥ ಜೋಡಿಗಳು ನಮ್ಮ ಸುತ್ತಮುತ್ತಲು ಸಾಕಷ್ಟು ಜೋಡಿಗಳಿರ್ಬೋದು. ಯಾಕೆ ನಮಗೆ ಅವರನ್ನು ಗೊತ್ತಿರೋದಿಲ್ಲ. ನಮಗೆ ಇವರನ್ನಂದರೆ ನಮಗೆ ಗೊತ್ತು, ದೂರದಿಂದ ಇವರು ಯಾರು ಅಂತ ಅಷ್ಟೇ ಗೊತ್ತು. ಹಾಗಾಗಿ ನಾನು ಇವರ ಫೋಟೋ ಅಷ್ಟೇ ಹಾಕಲಿಕ್ಕೆ ಸಾಧ್ಯ. ಇಂತಹ ಸಾವಿರಾರು ಜೋಡಿಗಳು, ಲಕ್ಷಾಂತರ ಜೋಡಿಗಳು ಕೂಡ ನಮ್ಮ ಸುತ್ತಮುತ್ತಲು ಇದ್ದಾರೆ. ಕೆಲವು ಜೋಡಿಗಳಂತೂ ಬದುಕೆ ಕಮ್ಮರಿ ಹೋಗಿದ್ದು ಇದೆ. ಅದಕ್ಕೆ ಕಾರಣ ಕೆಲವು ದುಡುಕಿನ ನಿರ್ಧಾರ, ಆಮೇಲೆ ಕಷ್ಟ ಸಹಿಸುವಂತಹ ಒಂದು ಶಕ್ತಿ ಕೂಡ ಇಲ್ಲದಿರುವುದು. ಹಾಗಾಗಿ ಎಲ್ಲರೂ ಮದುವೆ ನಂತರದ ಬದುಕನ್ನು ಇನ್ನೇ ಮುಂದಿನ ಪೀಳಿಗೆಯವರಿಗೆ ಹೇಳೋದು ನಾನು, ಸ್ವರ್ಗವನ್ನಾಗಿ ಮಾಡಿ, ನರಕವನ್ನಾಗಿ ಯಾರು ಮಾಡಬೇಡಿ. ಅದಕ್ಕೆ ಮದುವೆ ಜೀವನ ನರಕ ಆಗಲಿಕ್ಕೆ ಸಾವಿರಾರು ಕಾರಣಗಳು ಕೂಡ ಇರುತ್ತೆ. ಒಂದು ಸಣ್ಣ ತಪ್ಪದು ಎಷ್ಟೋ ದೊಡ್ಡ ತಪ್ಪಾಗಲಿಕ್ಕೂ ಕೂಡ ಸಾಧ್ಯತೆ ಇದೆ. ಯಾವುದೇ ಒಂದು ವಿಷಯ ಬಂದಾಗ ಗಂಡ ಹೆಂಡತಿ ಕೂತು ಮಾತಾಡಿದಾಗ ಎಲ್ಲವೂ ಸರಿ ಹೋಗುತ್ತೆ. ಗಂಡ ಹೆಂಡತಿ ಹತ್ರ ಮಾತಾಡೋದಿಲ್ಲ, ಹೆಂಡತಿ ಗಂಡನ ಹತ್ರ ಮಾತಾಡೋದಿಲ್ಲ ಅಂತ ಅಂದಮೇಲೆ ಆ ಬದುಕಿಗೆ ಅರ್ಥ ಇರೋದಿಲ್ಲ. ಆದರೂ ಬೂದಿ ಮುಚ್ಚಿದ ಕೆಂಡದಂತೆ, ನಾನು ಹಿಂದೆ ಹೇಳಿರೋ ಹಾಗೆ ಬೂದಿ ಮುಚ್ಚಿದ ಕೆಂಡದಂತೆ ಸಾಕ್ತಾ ಇರಬೇಕು. ಯಾಕಂದರೆ ಸಾವಿರಾರು ವರ್ಷ ಬದುಕಲಿಕ್ಕಿಲ್ಲಲ್ವ. ಹಾಗೆ ನಾನು ಇಲ್ಲೊಂದು ನಾಲ್ಕು ಜೋಡಿನ ಕರ್ಕೊಂಡು ಬಂದಿದ್ದೀನಿ ನಿಮ್ಮ ಮುಂದೆ. ಒಂದು ತೇಜಸ್ವಿ ದಂಪತಿಗಳು, ಇನ್ನು ಯಶ್ ದಂಪತಿಗಳು, ಯದುವೀರ್ ದಂಪತಿಗಳು, ತರುಣ್ ಸುಧೀರ್ ದಂಪತಿಗಳು. ಇಷ್ಟನ್ನು ನಿಮ್ಮನ್ನು ನಿಮ್ಮ ಮುಂದೆ ನಾನು ಕರ್ಕೊಂಡು ಬಂದಿದ್ದೀನಿ. ಯಾಕಂದರೆ ಇದು ನನಗೆ ಇಷ್ಟವಾದ, ಬಹಳ ಇಷ್ಟವಾದ ಜೋಡಿಗಳು. ಮತ್ತು ಯಶ್ ದಂಪತಿಗಳನ್ನೆಲ್ಲರಿಗೂ ಗೊತ್ತಲ್ವ, ಯಾವುದೇ ಒಂದು ಕಪ್ಪು ಚುಕ್ಕೆ ಅಂತ ಇದುವರೆಗೆ ಅವರ ಬದುಕಿನಲ್ಲಿ ಇಲ್ಲ. ಅವರ ಇವರ ಯಾರಿಗೂ ಯಾವುದೇ ಜೋಡಿಗೆ ಯಾರ ದೃಷ್ಟಿ ಕೂಡ ತಾಗದಿರಲಿ. ಆಮೇಲೆ ತೇಜಸ್ವಿ ಸೂರ್ಯ ಅಷ್ಟೇ, ಅದು ನೋಡಿದರೆ ನಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಇವರನ್ನು ಪ್ರತ್ಯೇಕವಾಗಿ ನಾನು ಹೇಳ್ತೀನಿ, ಇದು ಸ್ವರ್ಗದಲ್ಲಿ ನಿಶ್ಚಯವಾಗಿರೋ ಮದುವೆ ಅಂದರೆ ನೋಡಿ, ಪ್ರತಿಯೊಂದರಲ್ಲೂ ಈ ತೇಜಸ್ವಿ ದಂಪತಿಗಳು ಹೊಂದಾಣಿಕೆ ಇದೆ ನೋಡಿ. ಅವರು ಸಾಧನೆಯಲ್ಲೂ, ಅವರು ಸಂಸದ ಚಿಕ್ಕ ವಯಸ್ಸಲ್ಲಿ, ಆಮೇಲೆ ಇವರು ದೊಡ್ಡ ಗಾಯಕಿ, ಆಮೇಲೆ ರೂಪದಲ್ಲೂ ಪ್ರತಿಯೊಂದರಲ್ಲೂ ವಿದ್ಯಾಭ್ಯಾಸ ರೂಪ ಏನು ತಗೊಂಡ್ರು ಇವರದೊಂದು ಸರಿಯಾದ ಒಂದು ಜೋಡಿ ಅಂತ ಹೇಳ್ಬೋದು. ಹಾಗೆ ಯಶ್ ದಂಪತಿಗಳು ಹಾಗೆ, ಅವ್ರದ್ದು ಹಾಗೆ ಒಳ್ಳೆ ಒಳ್ಳೆಯ ಸುಂದರವಾದ ಜೋಡಿ, ತುಂಬ ಒಬ್ಬರನ್ನೊಬ್ಬರು ಪ್ರೀತಿಸುವ ಜೋಡಿ. ತರುಣ್ ಸುಧೀರ್ ಅವರು ಕೂಡ ಹಾಗೆ, ಅವರ ಜೋಡಿ ಕೂಡ ಬಹಳ ಚೆನ್ನಾಗಿದೆ. ಹಾಗೆ ಯದುವೀರ್ ದಂಪತಿಗಳ ಜೋಡಿ ಕೂಡ ಅಷ್ಟೇ ಬ್ಯೂಟಿಫುಲ್ ಬ್ಯೂಟಿಫುಲ್ ಜೋಡಿ. ಎಲ್ಲರ ಆಶೀರ್ವಾದ ಕೂಡ ಇವರ ಮೇಲೆ ಇರಲಿ, ಹಾಗೂ ಎಲ್ಲರ ಎಲ್ಲ ಜೋಡಿಗಳ ಮೇಲೂ ಕೂಡ ಇರಲಿ. ನಮಗೆಲ್ಲರ ಫೋಟೋ ತಂದು ಇಲ್ಲಿ ಹಾಕಲಿಕ್ಕಾಗಲ್ಲಲ್ವ, ಪರ್ಮಿಷನ್ ವಿತೌಟ್ ಪರ್ಮಿಷನ್ ಕುಟುಂಬದವರ ಫೋಟೋ ಕೂಡ ಹಾಕಲಿಕ್ಕಾಗಲ್ಲ. ಹಾಗಾಗಿ ನಾನು ಇವರ ಫೋಟೋ ಹಾಕಿದ್ದೀನಿ. ನಮ್ಮ ಕುಟುಂಬದಲ್ಲಿ ಕೂಡ ಹೆಣ್ಣು ಮಕ್ಕಳು ತುಂಬ, ಈಗ ಬಂದ ಹೆಣ್ಣು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಬದುಕ್ತಾ ಇದ್ದಾರೆ, ಖುಷಿ ಆಗ್ತಾ ಇದೆ. ಯಾರು ಗಂಡಿನ ಕಡೆಯಿಂದ ಹೆಣ್ಣಿನ ಕಡೆಯಿಂದ ಯಾರು ಯಾರಿಗೂ ತೊಂದರೆ ಕೊಡ್ತಾ ಇಲ್ಲ. ಹಾಗೆ ಇವರು ಮತ್ತೆ ಅವರನ್ನು ಇವರಿಗೆ ಹೋಲಿಸಲಿಕ್ಕಾಗಲ್ಲ. ನಾವೆಲ್ಲ ಸಾಧಾರಣಕ್ಕಿಂತಲೂ ಕೆಳಗಿರುವ ಮನುಷ್ಯರು, ಇವರೆಲ್ಲ ತುಂಬ ಸಾಧನೆ ಮಾಡಿರುವಂಥವರು ಮತ್ತು ತುಂಬ ಪ್ರಸಿದ್ಧಿಯಾಗಿರುವುದು ಅಂಥವರು, ಎಲ್ಲರಿಗೂ ಗೊತ್ತಿರುವಂಥವ್ರಲ್ವ. ಆಮೇಲೆ ಇಂತಹ ಸುಂದರ ಜೋಡಿನ ಮತ್ತೆ ಮತ್ತೆ ನಾನು ನೋಡ್ತಾ ಇರ್ತೀನಿ. ನನ್ನ ಕಣ್ಣಿಗೆ ಸುಂದರವಾದ ಜೋಡಿ ಅಂದ ತಕ್ಷಣ ನನಗೆ ಬೀಳ್ತಾ ಇದ್ದಿದ್ದು ಒಂದು ಯಶ್ ದಂಪತಿಗಳು, ಆಮೇಲೆ ಯದುವೀರ್ ದಂಪತಿಗಳು, ಇತ್ತೀಚೆಗೆ ಮದುವೆಯಾದ ಸುಧೀರ್ ಅವರ ತರುಣ್ ಸುಧೀರ್ ದಂಪತಿಗಳು, ಆಮೇಲೆ ಈಗ ಹೊಸದಾಗಿ ತೇಜಸ್ವಿ ಅವರ ದಂಪ ಆ ದಂಪತಿಗಳು ಕೂಡ. ಹಾಗಾಗಿ ನಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಎಲ್ಲವೂ ಇವರ ಮೇಲೆ ಇದೆ.
ನೋಡಿ, ಇದು ಈ ಜೋಡಿಯನ್ನು ನೋಡಿದರೆ ನನಗೆ ಏನು ಅನ್ನಿಸ್ತಾ ಇದೆ ಅಂದರೆ, ಒಂದನೇದು ನಾನು ಇವರ ಫೋಟೋ ಹಾಕಲಿಕ್ಕೆ ಮುಖ್ಯ ಕಾರಣ, ಈಗ ತುಂಬ ಸರಳವಾದಂತಹ ವ್ಯಕ್ತಿತ್ವ ಇವರದು. ಇವರ ವ್ಯಕ್ತಿತ್ವ ನೋಡಿದರೆ ಇವರು ಯಾರಿಗೂ ಅನಿಸೋದಿಲ್ಲ ಇವರು ಇಷ್ಟು ದೊಡ್ಡವರು, ಆಮೇಲೆ ಇಷ್ಟೊಂದು ದೊಡ್ಡ ಮನೆತನದವರು ಅಂತ ಯಾರಿಗೂ ಅನಿಸಲ್ಲ. ಈಗ ಯಶ್ ಅವರನ್ನು ತಗೊಂಡ್ರು ಹಾಗೆ, ಯದುವೀರವರನ್ನು ತಗೊಂಡ್ರು ಹಾಗೆ, ತರುಣ್ ಅವರನ್ನು ತಗೊಂಡ್ರು ಹಾಗೆ, ಮತ್ತು ತೇಜಸ್ವಿ ಸೂರ್ಯ ಅಂದರೆ ನನಗೆ ತುಂಬ ಇಷ್ಟ. ಅವ್ರು ನೋಡಿ, ಆ ದಂಪತಿಗಳೊಂಥರ ವಿಶೇಷದಲ್ಲಿ ಈ ನಾಲ್ಕು ದಂಪತಿಗಳಲ್ಲೂ ತೇಜಸ್ವಿ ದಂಪತಿಗಳು ತುಂಬ ವಿಶೇಷದಲ್ಲಿ ವಿಶೇಷವಾದ ಜೋಡಿ ಅಂತ ಹೇಳ್ಬೋದು. ಬಹಳಷ್ಟು ಖುಷಿಯಾಗುತ್ತೆ ಅವರನ್ನು ನೋಡಲಿಕ್ಕೆ. ಇವರಿಬ್ಬರು ಮದುವೆ ಆಗ್ತಾರೆ ಅಂತ ಹೇಳುವಾಗ ಮೊದಲು ಖುಷಿ ಪಟ್ಟವಳು ನಾನೇ ಇರ್ಬೋದಂತ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ಅವರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತಾ ಇದೆ. ಪ್ರತಿಯೊಬ್ಬರ ಜೀವನ ಹೀಗೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಕೆಲವರ ಹಣೆ ಬರಹನೇ ಕೆಟ್ಟದಾಗಿರುತ್ತೆ. ಅದನ್ನು ನಾವು ಉಜ್ಜಿದ್ರೂ ಅದು ಹೋಗಲ್ಲ, ಹೇಳಲ್ವ, ಹಣೆಯಲ್ಲಿ ಬರೆದದ್ದು ಎಲೆಯಲ್ಲಿ ಉಜ್ಜಿದರೆ ಹೋಗಲ್ಲ ಅಂತ. ಆ ಥರ ನಾವು ಏನು ಬರುತ್ತೆ ಬದುಕಲ್ಲಿ, ಏನು ಬರುತ್ತೆ, ನಾವು ಇನ್ನೊಬ್ಬರಿಗೆ ನಮ್ಮನ್ನು ಹೋಲಿಸದೆ ಇನ್ನೊಬ್ಬರ ಸಂತೋಷವನ್ನು ನೋಡಿ ನಾವು ಸಂತೋಷ ಪಡ್ತಾ ಅವರಿಗೆ ಹರಸ್ತಾ ಆಶೀರ್ವದಿಸ್ತಾ ನಾವು ಬದುಕಿದರೆ ಅದೇ ನಮ್ಮದು ದೊಡ್ಡ ಬದುಕು. ನಾನಂತೂ ಯಾರಿಗೆ ಯಾವ ಜೋಡಿಗಳಿಗೂ ನಮ್ಮ ಕುಟುಂಬದಲ್ಲಾಗಲಿ ಯಾರಿಗಾಗಲಿ ನಾನು ಯಾರ ಯಾವ ಜೋಡಿಗೂ ನನಗೆ ತೊಂದರೆ ಆದರೂ ನಾನು ಅವರಿಗೆ ತೊಂದರೆ ಮಾಡಲಿಕ್ಕೆ ಹೋಗಲ್ಲ. ಅಂದರೆ ಬದುಕು ಒಂದೇ ಇರೋದಲ್ವ. ಸಾವಿರಾರು ಕನಸು ಕಟ್ಟಿ ಒಂದು ಮದುವೆ ಅನ್ನುವ ಒಂದು ವಿಷಯಕ್ಕೆ ತಯಾರು ಮಾಡಿಕೊಂಡು ಒಂದು ಹೆಣ್ಣು ಗಂಡು ಬರ್ತಾರೆ, ಅಲ್ಲಿ ನೆಮ್ಮದಿನೇ ಇಲ್ಲ ಅಂದಮೇಲೆ ಏನು ಮಾಡಲಿಕ್ಕಾಗಲ್ಲ. ಅದಕ್ಕೆ ಹೇಳೋದು, ಪ್ರತಿಯೊಬ್ಬರು ಜೀವನದಲ್ಲಿ ಕಷ್ಟಪಟ್ಟು ಬೆಳಿಬೇಕಾಗ ಮುಂದೆ ಬರುವ ಎಲ್ಲ ಕಷ್ಟಗಳನ್ನು ನಮಗೆ ಸಹಿಸಲಿಕ್ಕೆ ಬಹಳಷ್ಟು ಸುಲಭ ಆಗುತ್ತೆ. ಬರೀ ಸುಖವಾಗಿ ಬೆಳೆದಾಗ ಮುಂದೆ ಮದುವೆ ನಂತರ ಹೇಗೆ ಅಂತ ಯಾರಿಗೂ ಗೊತ್ತಾಗಲ್ಲ ಜೀವನ. ಆಮೇಲೆ ಬರುವಂತಹ ಕಷ್ಟವನ್ನು ಸಹಿಸಲಿಕ್ಕೆ ಬಹಳಷ್ಟು ಕಷ್ಟ ಇದೆ. ಹಾಗೆ ನೋಡಿ, ಹೆಣ್ಣು ಮಕ್ಕಳು ಅತಿಯಾಗಿ ದುಡುಕಿನ ನಿರ್ಧಾರ, ಸಣ್ಣ ಸಣ್ಣ ವಿಷಯಕ್ಕೆ ಮದುವೆ ನಂತರ ಅವರಿಗೆ ಅಲ್ಲಿ ಹೊಂದಾಣಿಕೆ ಆಗೋದಿಲ್ಲ ಅಂತ ಅವರು ದುಡುಕಿನ ನಿರ್ಧಾರ ತೆಗೆಯೋದೆಲ್ಲ ನೋಡ್ತೀವಲ್ವ, ಅದೆಲ್ಲ ಕಷ್ಟ ಪಡೋದಕ್ಕೆ ಅವ್ರಿಗೆ ಈಗ ನೋಡಿ ಸ್ವಂತವಾಗಿ ದುಡಿದು ಒಂಟಿಯಾಗಿ ಬದುಕುವಂಥ ಎಷ್ಟೆಷ್ಟು ಅವಕಾಶಗಳಿದೆ ಹೇಳಿ. ಯಾಕೆ ದುಡುಕಿನ ನಿರ್ಧಾರ ತಗೊಂಡು ತಮ್ಮ ಜೀವನವನ್ನು ತಾವು ಕಳೆಯೋದು ಯಾಕೆ ಹೇಳಿ. ಹಾಗಾಗಿ ಇದರಲ್ಲಿ ಇಂತಹ ವಿಷಯಗಳು ಬರುವಾಗ ಎಲ್ಲರ ತಪ್ಪಿದೆ ಅಂತ ಹೇಳಬೇಕು. ಯೋಚನೆ ಮಾಡಬೇಕು ಕೂತ್ಕೊಂಡು. ಕಷ್ಟನಾ, ನಾವೇನು ಹುಟ್ಟುವಾಗಲೇ ಅವರ ಜೊತೆ ಇರೋದಿಲ್ಲಲ್ವ? ಹುಟ್ಟಿದ ಮೇಲೆ ಎಷ್ಟೋ ವರ್ಷ, ಇಪ್ಪತ್ತು ವರ್ಷದ ನಂತರ ನಮಗೆ ಒಂದು ಇನ್ನೊಬ್ಬರ ಮನೆಗೆ ನಾವು ಹೋಗೋದು. ಆದಷ್ಟು ನಾವು ಅಲ್ಲಿ ಹೊಂದ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಮಾಡಬೇಕು. ಸಾಧ್ಯವಾಗಿಲ್ಲ ಅಂದರೆ ಆಮೇಲೆ ಕೂತು ಮಾತಾಡಿ ಹೊಂದಾಣಿಕೆಯನ್ನು ಸೃಷ್ಟಿ ಮಾಡಬೇಕು. ಇಲ್ಲಾಂದರೆ ಬಿಟ್ಟು ಬಂದು ಸ್ವಂತ ಕೆಲಸಕ್ಕೆ ಹೋಗಬೇಕು. ತಮ್ಮನ್ನೇ ತಾವು ಹತ್ಯೆಗೈಯೋದಂದರೆ ಅದು ದೊಡ್ಡ ಒಂದು ತಪ್ಪಿನ ಕೆಲಸ. ನಮ್ಮ ಹೆತ್ತವರು ಕೂಡ ಇರ್ತಾರಲ್ವ, ಅವರನ್ನು ಅವರ ಬಗ್ಗೆ, ನಮ್ಮನ್ನು ನಂಬಿದವರ ಬಗ್ಗೆ ಯೋಚನೆ ಮಾಡಬೇಕು. ಎಲ್ಲರಿಗೂ ಯಶ್ ರಾಧಿಕಾ ಆಗಲಿಕ್ಕಾಗಲ್ಲ, ಯದುವೀರ್ ದಂಪತಿಗಳ ಥರ ಆಗಲಿಕ್ಕಾಗಲ್ಲ, ತರುಣ್ ಅವರ ಥರ ಆಗಲಿಕ್ಕಾಗಲ್ಲ. ಒಬ್ಬೊಬ್ಬರ ಜೀವನ ಒಂದೊಂದು ರೀತಿಯಾಗಿರುತ್ತಲ್ವ. ನಮ್ಮ ನಮ್ಮ ನಮಗೆ ಏನು ಸಿಕ್ಕಿದೆ ಅದನ್ನು ನಾವು ಅನುಭವಿಸ್ತಾ ಸಾಗಬೇಕು. ಹಾಗೆ ನೋಡಿ, ಇದೊಂದು ಬಹಳ ಸುಂದರವಾದ ಜೋಡಿ ನೋಡಿ, ಯಶ್ ಮತ್ತು ರಾಧಿಕಾ ಅವರು. ರಾಧಿಕಾ ಅವರನ್ನು ಮದುವೆ ಆದಮೇಲೆ ಯಶ್ ಅವರ ಯಶ್ ಅವರ ಜೀವನ ಇನ್ನೆಲ್ಲೋ ಎತ್ತರಕ್ಕೆ ಏರಿತು. ಕೆಲವು ಅದು ಹೇಳಲ್ವ, ಕೆಲವು ನಮ್ಮ ಹಳೆಯ ನಮ್ಮ ಅಜ್ಜಿಯೆಲ್ಲ ಹೇಳ್ತಾಯಿದ್ರು, ಒಂದು ಬೆಕ್ಕು ಮನೆಗೆ ನುಗ್ಗೋದು, ಒಂದು ಹೆಣ್ಣು ಮನೆಗೆ ನುಗ್ಗೋದು, ಇದು ಎರಡಿದೆ ಅಂತ. ಅದೆಲ್ಲ ಒಂದು ಗಾದೆ ಮತ್ತು ಹಾಗಲ್ಲ. ಈಗ ಬದುಕಲಿಕ್ಕೆ, ಈಗಿನ ಮಕ್ಕಳಿಗೆ ಬದುಕಲಿಕ್ಕೆ ಸಾವಿರಾರು ದಾರಿ ಇದೆ. ಮದುವೆ ನಂತರನೂ ಕಷ್ಟ ಸಿಕ್ಕಿದ್ರೂ ಸುಖವಾಗಿ ಬದುಕುವಂಥ ದಾರಿ ತುಂಬ ಇದೆ. ಕೈಯಲ್ಲಿ ಕೆಲಸ ಇದೆ, ಎಲ್ಲವೂ ಇದೆ, ಸ್ವತಂತ್ರವಾಗಿ ಬದುಕಬಹುದು. ಒಂದು ಮದುವೆ ಏನೋ ನಮ್ಮ ಮದುವೆಯಲ್ಲಿ ಜೀವನ ಹಾಳಾಯಿತು ಅಂತ ಇನ್ನೇನು ದುಡುಕಿನ ನಿರ್ಧಾರ ತೆಗೆಯೋದು ಅದು ಬಹಳ ತಪ್ಪಿನ ಕೆಲಸ ಅಂತ ನನಗೆ ಅನ್ನಿಸ್ತಾ ಇದೆ. ಅವರವರ ಜೀವನ ಅವರವರಿಗೆ ಅಲ್ವಾ. ಇವರ ಒಂದು ಜೀವನ ಅಂದರೆ ಹೇಗೆ ಅಂದರೆ, ಇವರು ಸಾಧಾರಣ ವ್ಯಕ್ತಿಗಳಲ್ಲ, ಸಾಧಾರಣ ಮಟ್ಟಿಗೆ ಸಾಧನೆ ಮಾಡಿದವರು. ಇವರ ಬದುಕು ಸುಂದರನೇ ಆಗಿರುತ್ತೆ. ಬುದ್ಧಿ ಜೊತೆ ಸಾಧನೆ ಕೂಡ ಇದ್ದಾಗ ಎಲ್ಲವೂ ಸಕ್ಸಸ್ ಆಗುತ್ತಲ್ವ. ಹಾಗಾಗಿ ಎಲ್ಲರೂ ಬಹಳ ಚೆನ್ನಾಗಿರಲಿ. ನಮಗಂತೂ ತುಂಬ ಖುಷಿಯಾಗುತ್ತೆ ನೋಡಲಿಕ್ಕೆ. ಯಶ್ ರಾಧಿಕಾ ಅವರಾಗೆ ಒಳ್ಳೆಯ ಜೋಡಿ ಇವರು. ಏನು ಒಳ್ಳೆಯ ಜೋಡಿ ಅನ್ನೋದಕ್ಕಿಂತ ಜಾಸ್ತಿ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದಂತಹ ಒಂದು ಮುದ್ದಾದ ಕುಟುಂಬ. ಇವರು ಕೂಡ ಜೀವನ ಪರ್ಯಂತ ತುಂಬ ಚೆನ್ನಾಗಿರಲಿ. ನೋಡುವಾಗ ಒಂದು ಜೋಡಿ ನೋಡುವಾಗ ಇನ್ನೊಬ್ಬರಿಗೆ ಖುಷಿಯಾದರೆ ಅದೇ ಆಶೀರ್ವಾದ ಅಲ್ವಾ. ನಮ್ಮ ಆಶೀರ್ವಾದ, ನಮ್ಮ ಏನು ಹೇಳೋದು, ನಾವು ಅವರಿಗೆ ಹಾರೈಸೋದು, ಇದು ಒಂದು ಅವರ ದೊಡ್ಡ ಮಟ್ಟಿನ ಯಶಸ್ಸಿಗೆ ಕಾರಣ ಕೂಡ ಆಗ್ಬೋದು. ನೋಡಿ ಎಷ್ಟು ಚೆನ್ನಾಗಿದ್ದಾರಲ್ವ ನೋಡಲಿಕ್ಕೆ ಯಶ್ ಮತ್ತು ರಾಧಿಕಾ ಅವರು. ಹಾಗೆ ತರುಣ್ ಶ್ರೀಧರ್ ಮತ್ತು ಸಾರಿ ತರುಣ್ ಶ್ರೀಧರ್ ಅಲ್ಲ, ತರುಣ್ ಸುಧೀರ್, ಕ್ಷಮೆ ಇರಲಿ ಕ್ಷಮೆ ಇರಲಿ ಕ್ಷಮೆ ಇರಲಿ, ತರುಣ್ ಸುಧೀರ್ ಮತ್ತು ಸೋನಾಲಿ ಸೋನಲ್ ಸೋನಲ್ ಕೂಡ ತುಂಬ ಸುಂದರವಾದ ಹುಡುಗಿ. ಅವ್ರದ್ದು ಒಳ್ಳೆ ಮುದ್ದಾದ ಜೋಡಿ. ಮಂಗಳೂರು ಬೆಡಗಿಗೆ ಬೆಂಗಳೂರು ಹುಡುಗ ಅಲ್ವಾ, ಅದು ಬಹಳಷ್ಟು ಒಳ್ಳೆಯ ಜೋಡಿ.
ಇದು ಕೂಡ ಸ್ವರ್ಗದಲ್ಲಿ ನಿಶ್ಚಯವಾಗಿರೋ ಜೋಡಿನೇ. ಯಾಕಂದರೆ ತರುಣ್ ಮತ್ತು ತರುಣ್ ಒಂಥರ ಏನು ಹೇಳೋದು, ಎಲ್ಲಿ ನಾನು ಅವರ ಬಗ್ಗೆ ಒಂದು ಟಿ ವಿಯಲ್ಲೇ ಆಗಲಿ ಎಲ್ಲೇ ಆಗಲಿ ಏನೇ ಒಂದು ಬೇಡದ ನ್ಯೂಸ್ ಕೂಡ ಇದುವರೆಗೆ ಕೇಳಿರಲ್ಲ. ಸೋನಲ್ ಬಹಳ ಪುಣ್ಯ ಮಾಡಿರ್ಬೋದು. ಹಾಗಾಗಿ ನಾನು ಈ ಜೋಡಿಯನ್ನು ಕೂಡ ಸ್ವರ್ಗದಲ್ಲಿ ನಿಶ್ಚಯವಾಗಿರೋ ಜೋಡಿ ಅಂತ ಹೇಳ್ತೀನಿ. ಇವರೆಲ್ಲರಿಗೂ ದೇವರು ಆಯುಷ್ಯ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ನನಗೆ ಯಾರನ್ನು ನೋಡಿದರೂ ಕೂಡ ಇವರನ್ನು ನೋಡಿ ನಾವು ಅಸೂಯೆ ಪಡಲಿಕ್ಕಾಗಲ್ಲ. ಇವರ ಆಕಾಶ ನಾವು ಭೂಮಿ. ಆದರೆ ಸಾಧಾರಣ ನಮಗೆ ಸರಿ ಸಮಾನಾದವರನ್ನು ನೋಡೋದ ನೋಡಿದಾಗಲೂ ನನಗೆ ಅಸೂಯೆ ಅಂತೂ ಬರಲ್ಲ. ತುಂಬ ನಾನು ಯಾರಿಗಾದರೂ ಮನಸ್ಸಲ್ಲಿ ಹೇಳ್ತೀನಿ, ನಾನು ಚೆನ್ನಾಗಿರಲಿ, ಬೇರೆಯವರು ಚೆನ್ನಾಗಿರುವಾಗ ನಮಗೆ ನೋಡಿದಾಗ ಖುಷಿಯಾಗುತ್ತೆ, ಬೇರೆಯವರು ಕೆಟ್ಟಾಗ ನಮಗೆ ಇನ್ನಷ್ಟು ನೋವಾಗುತ್ತಲ್ವ. ಹಾಗೆ ಮದುವೆ ನಂತರ ಆಗಲಿ ಮೊದಲಾಗಲಿ ಯಾರ ಜೀವನ ಹಾಳಾಗೋದು ಬೇಡ. ಮದುವೆಯಾದ ಪ್ರತಿಯೊಂದು ಜೋಡಿಗಳು, ಸಾಧಾರಣ ಮನೆಯ ಜೋಡಿಗಳ ಬಗ್ಗೆ ನಾನು ಹೇಳ್ತಾ ಇದ್ದೇನೆ, ಹೊಂದಾಣಿಕೆಯಿಂದ ಬದುಕಿ. ಒಂದೇ ಲೈಫ್ ಅಲ್ವಾ, ನಮ್ಮ ವಯಸ್ಸಾಗ್ತಾ ವಯಸ್ಸಾಗ್ತಾ ನಮ್ಗೆ ಗೊತ್ತಾಗುತ್ತೆ ತುಂಬ ದೂರ ನಾವೇನು ಹೋಗೋದಿಲ್ಲ ಅಂತ. ಕಳೆದಿದ್ದೇನು ಅಂತ ನೋಡಿದರೆ ಏನೂ ಇರೋದಿಲ್ಲ ಅಲ್ಲಿ. ಹಾಗೆ ಬದುಕಿ ಏನು ಪ್ರಯೋಜನವೂ ಇಲ್ಲ ಅದರಿಂದ. ತಿರುಗಿ ನೋಡಿದಾಗ ಏನೂ ಇಲ್ಲ ಅಂದಮೇಲೆ ಏನಿದೆ, ಒಬ್ಬರು ಹೋದ್ಮೇಲೆ ಒಬ್ಬರು ನೆನಪು ಮಾಡಲಿಕ್ಕಾದರೂ ನಮಗೆ ಏನಾದರೂ ಬೇಕಲ್ವ. ಅದೇ ಇಲ್ಲ ಅಂದಮೇಲೆ ಇನ್ನೇನಿದೆ ಹೇಳಿ. ಹಾಗೆ ನನ್ನ ವೀಡಿಯೋಗೆ ನೀವೆಲ್ಲ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಷ್ಟ ಆದರೆ ಲೈಕ್ ಕೊಡಿ ಒಂದು. ನನಗೆ ಇದುವರೆಗೆ ಲೈಕ್ ಸಿಕ್ಕಿಲ್ಲ, ನನಗಲ್ಲ ಅಂದರೂ ಈ ನಾಲ್ಕು ದಂಪತಿಗಳಿಗೆ ಆದರೂ ಲೈಕ್ ಕೊಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಇನ್ನು ಈ ವಿಡಿಯೋ ಸ್ವಲ್ಪ ಓಡಿದರೆ ಇನ್ನೊಂದು ಒಳ್ಳೆಯ ವಿಡಿಯೋ ಜೊತೆ ಮತ್ತೆ ನಾನು ಬರ್ತೀನಿ. Tata, bye, see you, take care. ನಿಮ್ಮೆಲ್ಲರ ಜೀವನವೂ ಕೂಡ ಚೆನ್ನಾಗಿರಲಿ, ಇವರದ್ದು ಮಾತ್ರ ಅಲ್ಲ, ನಾನು ನಿಮ್ಮೆಲ್ಲರಿಗೂ ಕೂಡ ಹರಸ್ತೀನಿ. ಯಾವುದೆಲ್ಲ ಜೀವಿ ಪ್ರಪಂಚದಲ್ಲಿ ಇದ್ದೆ ಅವರಿಗೆಲ್ಲರಿಗೂ ಒಳ್ಳೆಯದಾಗಲಿ. ನಾನು ಯಾರಿಗೆ ಕೆಟ್ಟದ್ದು ಬಯಸಲಿಕ್ಕೆ ಹೋಗೋದಿಲ್ಲ. ಇನ್ನೊಂದು ಸಲ tata, bye, see you, take care.